ಹಾಯ್ ಎಲ್ಲರಿಗೂ ನಮಸ್ಕಾರ. Shaheda Kannada Education ಚಾನಲ್ಗೆ ಸ್ವಾಗತ. ನಾವೀಗ ಈ ವಿಡಿಯೋದಲ್ಲಿ ಭಾರತದ ಇತಿಹಾಸದ ಬಗ್ಗೆ ಈ ಹಿಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪುನಃ ಪುನಃ ಕೇಳುತ್ತಿರುವ ಪ್ರಮುಖ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಒಂದನೇ ಪ್ರಶ್ನೆ, ಕೋಲ್ಕತ್ತಾದಿಂದ ದೆಹಲಿಗೆ ಬ್ರಿಟನ್ ಆಧಿಪತ್ಯದ ಕೇಂದ್ರ ಸ್ಥಾನ ಬದಲಾವಣೆ ಪ್ರಸ್ತಾವನೆಯನ್ನು ಮುಂದಿಟ್ಟ ಗವರ್ನರ್ ಜನರಲ್ ಯಾರು? ಉತ್ತರ ಸಿ ಎರಡನೇ ಲಾರ್ಡ್ ಹಾರ್ಡಿಂಜ್. ಕೋಲ್ಕತ್ತಾದಿಂದ ದೆಹಲಿಗೆ ರಾಜಧಾನಿ ವರ್ಗಾವಣೆ ಮಾಡಿದ ವರ್ಷ ಹತ್ತೊಂಬತ್ತು ನೂರ ಹನ್ನೊಂದು. ಕೋಲ್ಕತ್ತಾ ಹೂಗ್ಲಿ ನದಿಯ ದಂಡೆ ಮೇಲಿದೆ. ಎರಡನೇ ಪ್ರಶ್ನೆ, ಬ್ರಿಟಿಷರ ವಿರುದ್ಧ ಹದಿನೆಂಟುನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರವರೆಗೆ ನಡೆದ ಮುಂಡಾ ಮೂಲ ನಿವಾಸಿಗಳ ದಂಗೆಯ ನೇತೃತ್ವ ವಹಿಸಿದವರು ಯಾರು? ಉತ್ತರ ಡಿ ಬಿರ್ಸಾ ಅಗೈ. ಬಿರ್ಸಾ ಅಗೈರವರು ಮುಂಡರ ದಂಗೆಯ ನಾಯಕರು. ಹಾಗೆಯೇ ಮುಂಡರ ದಂಗೆ ನಡೆದ ಸ್ಥಳ ಜಾರ್ಖಂಡ್. ಮುಂಡರು ಮೂಲತಃ ಜಾರ್ಖಂಡ್ ರಾಜ್ಯದವರಾಗಿರುತ್ತಾರೆ. ಮೂರನೇ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರ ದಂಗೆಯ ಸಂದರ್ಭದಲ್ಲಿ ಸ್ನೇಹಿತನ ಕುತಂತ್ರದಿಂದ ಬ್ರಿಟಿಷರಿಗೆ ಬಲಿಯಾದವರು ಯಾರು? ಉತ್ತರ ಬಿ ತಾತ್ಯಾ ಟೋಪೆ. ಇವರು ಸ್ನೇಹಿತರ ಕುತಂತ್ರದಿಂದ ಬ್ರಿಟಿಷರಿಗೆ ಬಲಿಯಾದರು. ನಾಲ್ಕನೇ ಪ್ರಶ್ನೆ, ಹದಿನೆಂಟುನೂರ ಐವತ್ನಾಲ್ಕರಲ್ಲಿನ ಸರ್ ಚಾರ್ಲ್ಸ್ ವುಡ್ ನಿರ್ಗಮನವು ಪ್ರಮುಖವಾಗಿ ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಡಿ ಶೈಕ್ಷಣಿಕ ಸುಧಾರಣೆಗಳಿಗೆ ಸಂಬಂಧಿಸಿದೆ. ಲಾರ್ಡ್ ಡಾಲ್ಹೌಸಿಯು ಚಾರ್ಲ್ಸ್ ವುಡ್ ಆಯೋಗವನ್ನು ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ನೇಮಕ ಮಾಡಿದನು. ಚಾರ್ಲ್ಸ್ ವುಡ್ ಆಯೋಗವು ಪ್ರಾಥಮಿಕ ಶಿಕ್ಷಣದ ಬಗ್ಗೆ ಅಧ್ಯಯನ ಮಾಡಲು ನೇಮಕ ಮಾಡಲಾಗಿತ್ತು. ಐದನೇ ಪ್ರಶ್ನೆ, ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಮಹಾರಾಷ್ಟ್ರದ ಯುವ ಜನತೆಯಲ್ಲಿ ರಾಷ್ಟ್ರಪ್ರೇಮ ಬೆಳೆಸಲು ಸಾಂಪ್ರದಾಯಿಕ ಗಣೇಶೋತ್ಸವವನ್ನು ಸಾರ್ವಜನಿಕವಾಗಿ ಆಚರಿಸಲು ಆರಂಭಿಸಿದವರು ಯಾರು? ಉತ್ತರ ಬಿ ಬಾಲಗಂಗಾಧರ ತಿಲಕ್. ಬಾಲಗಂಗಾಧರ ತಿಲಕ್ರವರು ಬಾಲಗಂಗಾಧರ ತಿಲಕ್ರವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂಬ ಘೋಷಣೆಯನ್ನು ಹೊರಡಿಸಿರುತ್ತಾರೆ. ಆರನೇ ಪ್ರಶ್ನೆ, ಈ ಕೆಳಗೆ ಸೂಚಿಸಿರುವ ಯಾವ ವೈಸ್ರಾಯ್ ಭಾರತದ ಅಧಿಪತಿಯಾಗಿ ವಿಕ್ಟೋರಿಯಾ ರಾಣಿಯನ್ನು ಗುರುತಿಸಲು ಹದಿನೆಂಟುನೂರ ಎಪ್ಪತ್ತೇಳರಲ್ಲಿ ಒಂದು ದರ್ಬಾರ್ ಏರ್ಪಡಿಸಿದ್ದರು? ಉತ್ತರ ಎ ಲಾರ್ಡ್ ಲಿಟ್ಟನ್. ಇವನು ಹದಿನೆಂಟುನೂರ ಎಪ್ಪತ್ತೇಳರಲ್ಲಿ ಭಾರತದ ಅಧಿಪತಿಯಾಗಿ ವಿಕ್ಟೋರಿಯಾ ರಾಣಿಯನ್ನು ಗುರುತಿಸಲು ದರ್ಬಾರ್ ಏರ್ಪಡಿಸಿದ್ದನು. ಏಳನೇ ಪ್ರಶ್ನೆ, ಈ ಕೆಳಗೆ ಸೂಚಿಸಿರುವ ಯುರೋಪಿಯನ್ ಕಂಪನಿಗಳು ಭಾರತಕ್ಕೆ ಬಂದ ಕಾಲಾನುಕ್ರಮದಲ್ಲಿ ಸರಿಯಾಗಿ ಗುರುತಿಸಿ. ಇಲ್ಲಿ ನಾಲ್ಕು ಆನ್ಸರ್ ಇವೆ. ಸರಿಯಾದ ಉತ್ತರ ಸಿ ಮೊದಲು ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು, ಫ್ರೆಂಚರು.
ಸ್ನೇಹಿತರೆ, ಪೋರ್ಚುಗೀಸರನ್ನು ಎದುರಿಸಿದ ಕನ್ನಡದ ರಾಣಿ ಉಲ್ಲಾಳದ ರಾಣಿ ಅಬ್ಬಕ್ಕ. ರಾಣಿ ಅಬ್ಬಕ್ಕ ಚೌಟ ಮನೆತನದವರು ಮತ್ತು ಚೆನ್ನಭೈರಾದೇವಿಯರಿಗೆ ಪೋರ್ಚುಗೀಸರು ಕಾಳು ಮೆಣಸಿನ ರಾಣಿ ಎಂದು ಕರೆಯುತ್ತಿದ್ದರು. ಎಂಟನೇ ಪ್ರಶ್ನೆ, ಯಾವ ಬ್ರಿಟಿಷ್ ಅಧಿಕಾರಿ ಪೊಲೀಸ್ ಸುಧಾರಣೆಗೆ ಖಚಿತವಾದ ಸ್ವರೂಪವನ್ನು ನೀಡಿದನು? ಉತ್ತರ ಬಿ ಕಾರ್ನ್ವಾಲಿಸ್. ಇವ ಪೊಲೀಸ್ ಸುಧಾರಣೆಗೆ ಖಚಿತವಾದ ಸ್ವರೂಪ ನೀಡಿದನು. ಲಾರ್ಡ್ ಕಾರ್ನ್ವಾಲಿಸ್ನ ಕಾಲದಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯಿತು. ಲಾರ್ಡ್ ಕಾರ್ನ್ವಾಲಿಸ್ರವರು ಭಾರತೀಯ ಸಿವಿಲ್ ಸೇವೆಯನ್ನು ಪ್ರಾರಂಭಿಸಿದರು. ಆದ್ದರಿಂದ ಲಾರ್ಡ್ ಕಾರ್ನ್ವಾಲಿಸ್ರವರನ್ನು ಭಾರತದ ಸಿವಿಲ್ ಸೇವೆಗಳ ಪಿತಾಮಹ ಎಂದು ಕರೆಯುತ್ತಾರೆ. ಒಂಬತ್ತನೇ ಪ್ರಶ್ನೆ, ಬ್ರಿಟಿಷ್ ಆಡಳಿತದಲ್ಲಿ ಈ ಕೆಳಗೆ ಸೂಚಿಸಿರುವ ಭೂಕಂದಾಯ ಪದ್ಧತಿಯಲ್ಲಿ ಯಾವುದು ಅನುಷ್ಠಾನಕ್ಕೆ ಬರಲಿಲ್ಲ? ಉತ್ತರ ಡಿ ದಹಸಾಲ ಪದ್ಧತಿ. ಈ ಭೂಕಂದಾಯವು ಅನುಷ್ಠಾನಕ್ಕೆ ಬರಲಿಲ್ಲ. ಲಾರ್ಡ್ ಕಾರ್ನ್ವಾಲಿಸ್ ಶಾಶ್ವತ ಭೂಕಂದಾಯ ಪದ್ಧತಿ ಹದಿನೇಳುನೂರ ತೊಂಬತ್ಮೂರರಲ್ಲಿ ಜಾರಿಗೆ ತಂದನು. ಮಹಲ್ವಾರಿ ನೆಲೆ ಪದ್ಧತಿ ಹದಿನೆಂಟುನೂರ ಮೂವತ್ತ್ಮೂರರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಕ್ ಜಾರಿಗೆ ತಂದನು. ರೈತವಾರಿ ಪದ್ಧತಿಯನ್ನು ಹದಿನೆಂಟುನೂರ ಇಪ್ಪತ್ತರಲ್ಲಿ ಸರ್ ಥಾಮಸ್ ಮನ್ರೋರವರು ಜಾರಿಗೆ ತಂದನು. ಹತ್ತನೇ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ನಡೆದಾಗ ಭಾರತದ ಗವರ್ನರ್ ಜನರಲ್ ಯಾರಾಗಿದ್ದರು? ಉತ್ತರ A Lord Canning. Lord Canning ಭಾರತದ ಕೊನೆಯ ಗವರ್ನರ್ ಜನರಲ್ ಆಗಿದ್ದರು. ಭಾರತದ ಪ್ರಥಮ ವೈಸರಾಯ್ ಲಾರ್ಡ್ ಕ್ಯಾನಿಂಗ್. ಹನ್ನೊಂದನೇ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯು ಎಲ್ಲಿಂದ ಆರಂಭವಾಯಿತು? ಉತ್ತರ ಡಿ ಬ್ಯಾರಕ್ಪುರ. ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಹದಿನೆಂಟುನೂರ ಮೂವತ್ತೇಳರಲ್ಲಿ ಆರಂಭವಾದ ಸಾರ್ವಜನಿಕ ಸಂಘಟನೆ ಯಾವುದು? ಉತ್ತರ ಬಿ ಲ್ಯಾಂಡ್ ಹೋಲ್ಡರ್ಸ್ ಸೊಸೈಟಿ. ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಹದಿನೆಂಟುನೂರ ಮೂವತ್ತೇಳರಲ್ಲಿ ಆರಂಭವಾದ ಸಾರ್ವಜನಿಕ ಸಂಘಟನೆ ಯಾವುದು? ಉತ್ತರ B land holders society. Land holders ಸೊಸೈಟಿಯು ಹದಿನೆಂಟುನೂರ ಮೂವತ್ತೇಳರಲ್ಲಿ ಆರಂಭವಾದ ಸಾರ್ವಜನಿಕ ಸಂಘಟನೆಯಾಗಿದೆ. ಹದಿಮೂರನೇ ಪ್ರಶ್ನೆ, ರದ್ದಿಯಾತಿ ತತ್ವವನ್ನು ಯಾರು ಆಚರಣೆಗೆ ತಂದರು? ಉತ್ತರ ಸಿ ಲಾರ್ಡ್ ಡಾಲ್ಹೌಸಿ. ಲಾರ್ಡ್ ಡಾಲ್ಹೌಸಿಯು ಹದಿನೆಂಟುನೂರ ನಲವತ್ತೆಂಟರಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೊಳಿಸಿದನು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ರದ್ದಿಯಾತಿ ಪದ್ಧತಿ ಎಂದು ಕರೆಯುತ್ತಾರೆ. ಹದಿನಾಲ್ಕನೇ ಪ್ರಶ್ನೆ, ಮಾರ್ಚ್ ಹದಿನೆಂಟು ಹದಿನೇಳುನೂರ ತೊಂಬತ್ತೆರಡರಂದು ಸಹಿ ಮಾಡಿದ ಶ್ರೀರಂಗಪಟ್ಟಣದ ಒಪ್ಪಂದ ಕೊನೆಗೊಳಿಸಿದ್ದು ಯಾವ ಯುದ್ಧ? ಉತ್ತರ ಸಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ.
ಮೂರನೇ ಆಂಗ್ಲೋ ಮೈಸೂರು ಯುದ್ಧವು ಟಿಪ್ಪು ಸುಲ್ತಾನ್ ವಿರುದ್ಧ ಬ್ರಿಟಿಷರು, ಮರಾಠರು ಮತ್ತು ಹೈದರಾಬಾದಿನ ನಿಜಾಮರ ನಡುವೆ ನಡೆಯಿತು. ಹದಿನೈದನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಅಂಚೆ ಕಚೇರಿ ಈಸ್ಟ್ ಇಂಡಿಯಾ ಕಂಪನಿಯು ಕೋಲ್ಕತ್ತಾದ ಡ್ಯಾಶ್ರಲ್ಲಿ ಪ್ರಾರಂಭವಾಯಿತು. ಉತ್ತರ ಹದಿನೇಳುನೂರ ಇಪ್ಪತ್ತೇಳರಲ್ಲಿ ಭಾರತದ ಮೊದಲ ಅಂಚೆ ಕಚೇರಿ ಈಸ್ಟ್ ಇಂಡಿಯಾ ಕಂಪನಿ ಕೋಲ್ಕತ್ತಾದಲ್ಲಿ ಪ್ರಾರಂಭವಾಯಿತು. ಹದಿನಾರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾರು ಸತಿ ಪದ್ಧತಿ ನಿಲ್ಲಿಸುವುದಕ್ಕೆ ನಿಮಿತ್ತವಾದರು? ಉತ್ತರ C Lord William Bentinck. Lord William ಬೆಂಟಿಕ್ಕನು ಸತಿ ಪದ್ಧತಿಯನ್ನು ನಿಷೇಧಿಸಿದನು. ಸತಿ ಪದ್ಧತಿ ನಿಷೇಧಿಸಲು ಹೋರಾಡಿದ ಸಮಾಜ ಸುಧಾರಕರು ರಾಜಾರಾಮ್ ಮೋಹನ್ ರಾಯ್. ಹದಿನೇಳನೇ ಪ್ರಶ್ನೆ, ಪ್ಲಾಸಿ ಕದನ ನಡೆದ ವರ್ಷ ಯಾವುದು? ಉತ್ತರ ಎ ಹದಿನೇಳುನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ನಡೆಯಿತು. ಸ್ನೇಹಿತರೆ, ಪ್ಲಾಸಿ ಕದನಕ್ಕೆ ಕಾರಣ ಏನೆಂದರೆ ಕಪ್ಪು ಕೋಣೆಯ ದುರಂತ ಪ್ಲಾಸಿ ಕದನಕ್ಕೆ ಕಾರಣವಾಯಿತು. ಪ್ಲಾಸಿ ಕದನವು ಬ್ರಿಟಿಷರು ಮತ್ತು ಸಿರಾಜುದ್ದೌಲ್ರವರ ನಡುವೆ ನಡೆಯಿತು. ಹದಿನೆಂಟನೇ ಪ್ರಶ್ನೆ, ಕಿತ್ತೂರಿನ ಬಂಡಾಯ ನಡೆದ ವರ್ಷ ಯಾವುದು? ಉತ್ತರ ಬಿ ಹದಿನೆಂಟುನೂರ ಇಪ್ಪತ್ತ್ನಾಲ್ಕು ಕಿತ್ತೂರಿನ ಬಂಡಾಯ ನಡೆದ ವರ್ಷ. ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣರ ನೇತೃತ್ವದಲ್ಲಿ ಬ್ರಿಟಿಷರ ವಿರುದ್ಧ ಬಂಡಾಯ ನಡೆದಿತ್ತು. ಹತ್ತೊಂಬತ್ತನೇ ಪ್ರಶ್ನೆ, ಕಾನ್ಪುರದಲ್ಲಿ ನಡೆದ ಹದಿನೆಂಟುನೂರ ಐವತ್ತೇಳರ ದಂಗೆಯ ನಾಯಕತ್ವವನ್ನು ವಹಿಸಿದವರು ಯಾರು? ಉತ್ತರ ಎ ನಾನಾ ಸಾಹೇಬ. ನಾನಾ ಸಾಹೇಬ ಅವರು ಹದಿನೆಂಟುನೂರ ಐವತ್ತೇಳರ ದಂಗೆಯ ನಾಯಕತ್ವವನ್ನು ವಹಿಸಿದ್ದರು. ಇಪ್ಪತ್ತನೇ ಪ್ರಶ್ನೆ, ಬ್ಯಾರಕ್ಪುರದಲ್ಲಿ ಬ್ರಿಟಿಷ್ ಅಧಿಕಾರಿಗಳ ವಿರುದ್ಧ ಏಕಾಂಗಿಯಾಗಿ ದಂಗೆ ಎದ್ದ ಭಾರತೀಯ ಸೈನಿಕ ಯಾರು? ಉತ್ತರ ಸಿ ಮಂಗಳ ಪಾಂಡೆ. ಮಾರ್ಚ್ ಇಪ್ಪತ್ತೊಂಬತ್ತು ಹದಿನೆಂಟುನೂರ ಐವತ್ತೇಳರಂದು ಮಂಗಳ ಪಾಂಡೆ ಎಂಬ ಸೈನಿಕನು ಬ್ಯಾರಕ್ಪುರ ಕ್ಯಾಂಟೋನ್ಮೆಂಟ್ನಲ್ಲಿ ಬ್ರಿಟಿಷ್ ಅಧಿಕಾರಿಗಳ ವಿರುದ್ಧ ಬಂಡೆತ್ತಿದನು. ಇಪ್ಪತ್ತೊಂದನೇ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದವರು ಯಾರು? ಉತ್ತರ ಡಿ ವಿ ಡಿ ಸಾವರ್ಕರ್ ಅವರು ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನು ಭಾರತದ ಸ್ವತಂತ್ರ ಸಂಗ್ರಾಮ ಎಂದು ಕರೆದರು. ಇಪ್ಪತ್ತೆರಡನೇ ಪ್ರಶ್ನೆ, ಸ್ವದೇಶಿ ಮತ್ತು ಬಹಿಷ್ಕಾರವನ್ನು ಹೋರಾಟದ ವಿಧಾನಗಳಾಗಿ ಮೊದಲ ಬಾರಿಗೆ ಅಳವಡಿಸಿಕೊಂಡಿದ್ದು ಯಾವ ಚಳುವಳಿಯ ಸಮಯದಲ್ಲಿ? ಉತ್ತರ ಎ ಬಂಗಾಳ ವಿಭಜನೆ ವಿರುದ್ಧದ ಪ್ರತಿಭಟನೆಯಲ್ಲಿ. ಸ್ವದೇಶಿ ಮತ್ತು ಬಹಿಷ್ಕಾರ ಚಳುವಳಿ ಹತ್ತೊಂಬತ್ತು ನೂರ ಐದರಲ್ಲಿ ನಡೆಯಿತು. ಈ ಚಳುವಳಿಯ ಮುಖ್ಯ ಉದ್ದೇಶ ವಿದೇಶಿ ವಸ್ತುಗಳ ಬಹಿಷ್ಕಾರ.
ಇಪ್ಪತ್ತ್ಮೂರನೇ ಪ್ರಶ್ನೆ, ಈಸ್ಟ್ ಇಂಡಿಯಾ ಕಂಪನಿಯನ್ನು ಒಂದು ವ್ಯಾಪಾರಿ ಸಂಸ್ಥೆಯಿಂದ ಪ್ರಾದೇಶಿಕ ಆಡಳಿತ ಶಕ್ತಿಯನ್ನಾಗಿ ರೂಪಿಸಿದವರು ಯಾರು? ಉತ್ತರ ಬಿ ರಾಬರ್ಟ್ ಕ್ಲೈವ್. ಇವರು ಈಸ್ಟ್ ಇಂಡಿಯಾ ಕಂಪನಿಯನ್ನು ವ್ಯಾಪಾರಿ ಸಂಸ್ಥೆಯಿಂದ ಪ್ರಾದೇಶಿಕ ಆಡಳಿತ ಶಕ್ತಿಯನ್ನಾಗಿ ರೂಪಿಸಿದರು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಚಳುವಳಿಯಲ್ಲಿ ಹಿಂದೂ ಮತ್ತು ಮುಸಲ್ಮಾನರು ಸಾಮಾನ್ಯ ಉದ್ದೇಶಕ್ಕಾಗಿ ಜೊತೆಗೂಡಿದರು? ಉತ್ತರ ಎ ಖಿಲಾಫತ್ ಚಳುವಳಿ. ಖಿಲಾಫತ್ ಚಳುವಳಿಯು ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪನೆಯಾಯಿತು. ಕ್ವಿಟ್ ಇಂಡಿಯಾ ಚಳುವಳಿ ನಡೆದ ವರ್ಷ ಹತ್ತೊಂಬತ್ತು ನೂರ ನಲವತ್ತೆರಡು ಆಗಸ್ಟ್ ಎಂಟು. ಇಪ್ಪತ್ತೈದನೇ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯ ದತ್ತು ಪುತ್ರನಿಗೆ ಹಕ್ಕಿಲ್ಲ ಎಂಬ ತತ್ವದಡಿ ಸೇರಿಲ್ಲ? ಉತ್ತರ ಡಿ ಮೈಸೂರು ರಾಜ್ಯ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಗಾಗದ ಮೊದಲ ಸಂಸ್ಥಾನ ಸತಾರ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಗಾದ ಸಂಸ್ಥಾನ ಮೈಸೂರು. ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ಮೊದಲ ದೇಶೀಯ ಸಂಸ್ಥಾನದ ರಾಜ ಹೈದರಾಬಾದ್ನ ನಿಜಾಮ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಐಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.